Dayamado ಎನ್ನೊಡೆಯ ದಾಸಿಗೋಲಿದು ಇಂದು ಭಯವೇ ಪರಿಹರಿಸಿ ವೇಗದಿಂದಲಿ ಬಿಡದೆ ಬಯಲಾಸೆ ಮಾಡಿ ಮುಂಗಾಣದೆ ಕಂಡ ಕಡೆಗೆ ಪಯಣಗತಿಯಲ್ಲಿ ಪ್ರಯಾಸ ಬಡಲ್ಯಾಕೆ ಅಯುತ ಅಪರಾಧಗಳು ಮಾನವರು ಎಸಗಿದ ರೂಪಯೋನಿಧಿಸುತ್ತೆ ರಮಣ ನಿನ್ನ ನಾಮತ್ರಯದಿಂದ ದೂರಾಗಿ ನಿರ್ಮಳದಲ್ಲಿ ನಿತ್ಯ ಜಯಪ್ರದವಾಗುವುದು ಜಗವರಿಯೇ. ವಿಯದ್ಗಂಗಾ ಮೊದಲಾದ ನದ ನದಿಗಳಿಗೆ ಪೋಗಿ ಮೀಯಬೇಕೆಂದು ಪೇಳುವ ಉಕ್ತಿಯು ನಿಶ್ಚಯವಲ್ಲ ನಿನ್ನ ಶ್ರೀಪಾದ ಪದ್ಮದಲ್ಲೀಗ ತ್ರಯಕೋಟಿ ಸಾರ್ಥ ತೀರ್ಥಗಳು ನಿರುತ ಆಶ್ರಯವಾಗಿ ದೇವಗಣದೊಡನೆ ನಿರಯ ದೂರನೆ ಕೇಳು ಮಹಾಸೋಜಿಗ. ವ್ಯಯವಾಗವೇ ಮಹಾತಾಪಜ್ವರ ವ್ಯಾಧಿಗಳು ತ್ರಯ ಬಗೆಯಿಂದಟ್ಟಿದ ಮಾಯಾ ಹೊಯಲಿಡುವೆ ನಿಂದು ಸೊಲ್ಲು ಲಾಲಿಸದಿರೆ ನಿರ್ದಯವಂತನೆಂದು ಸರ್ವದ ದೂರುವೆ. ನಯನದಲ್ಲಿ ನೋಡು ಉಡುಪಿಲಿ ಇತ್ತ ಮಾತನು ಹೃದಯದೊಳಗೆ ಮರೆದಿಲ್ಲ ಎನಗೆ ಸ್ವಾಮಿ. ಉದಯಾಸ್ತಮಾನ ತನಕ ಇದೇ ಸ್ಮರಿಸುತ್ತ ಹಯದಂತೆ ಕುಣಿ ಕುಣಿದು ನಲಿದಾಡುವೆ. ಶ್ರೀಯರಸ ವಿಜಯ ವಿಠಲ ಎಂದವಗೆ ಜಯಂಗಳಲ್ಲದೆ ಪ್ರತಿಕೂಲವಲ್ಲ. ಈ ರೋಗವು ನಿನ್ನ ಮೂರು ನಾಮಗಳೊಮ್ಮೆ ಸಾರಿದರೆ ಇರದೆ ಬೇರರಿಸಿ ಕಿತ್ತಿ ಕ್ರೂರರ ಸಹಿತದಲ್ಲಿ ದೂರಾಗಿ ಹೋಗುವುದು ವಾರಿಗೆ ಪೇಳದಲೆ ಹಾರವೀವುದು ನಮಗೆ. ಭಾರಕರ್ತನಾದ ವಿಜಯ ವಿಠಲ ನಿನ್ನ ಆರಾಧಿಪನರ್ಧ ಶರೀರಕ್ಕೆ ಪೀಡೆ ಉಪೇಕ್ಷಾ ಮಾಡದಿರು ಉತ್ಕೃಷ್ಟ ಮಹಿಮನೆ. ಅಪೇಕ್ಷಾಯನಗುಂಟು ಅನುದಿನದಲ್ಲಿ ಆಪಗಾಯಾತ್ರಿಗೆ ಈರ್ವನ ಕರದೊಯ್ದು ಪಾಪ ಮುಕ್ತರ ಮಾಡು ಮುಂದೆ ಬರುವ ಆಪತ್ತುಗಳ ತಡಿ ತಡ ಮಾಡದೆ ಜ್ಞಾನ ದೀಪ ಪ್ರಕಾಶದಲ್ಲಿ ಚರಿಸುವಂಥ ಸುಪಂಥವೇ ಕೊಡು ಶುದ್ಧ ಮನಸ್ಸು ಉಳ್ಳ ತಾಪಸ ಸಜ್ಜನರ ಸಮೀಪವಿಯೋ ಆಪಾದ ಮಸ್ತಕ ಪರ್ಯಂತ ಭವ ವ್ಯಾಧಿ ಲೇಪಿಸಿಕೊಂಡಿರೇ ನಿನ್ನ ನೆನೆಸಿ ಪೋಪದೆ ನಿಲ್ಲುವದೇ ಕಾಲ ಕ್ಲುಪ್ತಿಯುಂಟೆ ನೀ ಪಾಲಿಸದಿರೇ ಕಾಣೆ ಪರರ.
ಅಪಾರ ಔಷಧ ನಾನಾ ಮಾತ್ರಿಗಳ್ಯಾಕೆ ಮಾಪತಿ ನಿನ್ನ ನಾಮವೇ ವ್ಯರ್ಥವೇ. ವ್ಯಾಪಾರ ನಿನಗಿದೆ ಎಲ್ಲೆಲ್ಲಿ ಇದ್ದರು ಆಪನ್ನ ಜನರ ಸಾಕುವುದಲ್ಲದೆ. ಭೂಪಾರದೊಳಗೆ ಮತ್ತೊಂದು ಮಾತೇ ಇಲ್ಲ ಕೋಪವಿಲ್ಲದ ದೈವಾಧೀನ ಬಂಧೋ. ಚಾಪಧರಾಗ್ರಣಿ ವಿಜಯ ವಿಠಲ ನಿನ್ನ ರೂಪದೇಹದೊಳಿದೆ ಅನ್ಯ ಪ್ರತಿಮೆ ಪೂಜೆ. ಸ್ವಾನಂದ ಕೊಲೆಗೆ ಬಣ್ಣದ ಕೋಲು ಬೇಕೇನು ಆನಂದ ಪದವೀವ ನಿನ್ನ ನಾಮಗಳಿ. ಬ್ಯಾನಿಗೆ ಬೇಕೇನೋ ಭಕ್ತರ ಮನೋರಥ ಏನೆಂಬೇನಯ್ಯ ನಿನ್ನ ಭಕ್ತರ ಪಾದ ಧ್ಯಾನದೊಳೊಮ್ಮಿಡೆ ತಿರುಗಿ ನೋಡದ ಪಲಾಯನವಾಗೋದು ಬಲು ಕಾಲದ ರೋಗ ಹಾನಿಯಾಗಿ ಪೋಗಿ ತವಕ್ಕು ಕಾಯಕ್ಕೆ ಈ ನಿರಂತರ ಅನುಭವಿಸಿದ್ದು ಸಾಲದೆ. ನೀನೊಲಿದು ರೋಗ ಪೋಗುವ ಕಾರಣ ನಾನು ತಿಳುಹಿದೆ ಕಾಲ ಕ್ಲುಪ್ತಿ ನೋಡಿ ನಾನೇ ತೂತಿಸಿದೆ ಗುರುಗಳ ದೇದಿಂದ ದಾನಪತಿ ವಂದ್ಯ ವಿಜಯ ವಿಠಲ ಎನ್ನ ಮಾನಸ ನುಡಿಕಾಯೋ ಮನ್ನಿಸಿ ಬಿಡದೆ. ಆಲಸ್ಯ ಮಾಡದಿರು ಅತಿ ದೂರಕ್ಕೆ ಹಾಕಿ ವ್ಯಾಳ್ಳೆ ವೇಳೆಗೆ ನಿನ್ನ ಚರಣ ಸೇವೆಗೆ ಅನುಕೂಲವಾಗಲಿಬೇಕು ನೀ ಮನಸ್ಸು ಇತ್ತಾಗ ಭೂಲೋಕದೊಳು ತಿಳಿದು ಸಾಧನ ಮಾಡುತ್ತ ನಾಲಿಗೆಯಿಂದಲಿ ಹರಿಶರಣರ ಸ್ತೋತ್ರವಾಲಯ ಪಠಿಸುತ್ತ ಸುಖದಲಿಪ್ಪಂತೆ ಮಾಡೋ. ಬಾಲ ಭಾಷೆಗಳೆಲ್ಲ ಮನಸ್ಸಿಗೆ ತಾರದೆ ಪಾಲಿಸಬೇಕು ಎನ್ನ ದೇಹ ಸಂಬಂಧವ ಕಾಲಿಗೆ ಎರಗುವೆ ಕಠಿಣತನವೇ ಬಿಡು ಬಾಳುವಂತೆ ಮಾಡಿ ಭಕ್ತಿ ಮಾರ್ಗವೇ ಇತ್ತು. ಮೂಲೋಕ ಪರಿಪಾಲ ವಿಜಯ ವಿಠಲರೆಯ ಆಳಾಗಿ ಎಲ್ಲರ ಅತಿ ಮೋಹದಲ್ಲಿ ಕಾವ. ಅಟ್ಟಿದೆ ನಿನ್ನ ನಾಮಗಳಿಂದ ಮಹಾವ್ಯಾಧಿ ವಿಠಲ ವಿಠಲ ವಿಜಯ ವಿಠಲ ಕರುಣಿ. ಅಟ್ಟಿದೆ ನಿನ್ನ ನಾಮಗಳಿಂದ ಮಹಾವ್ಯಾಧಿ ವಿಠಲ ವಿಠಲ ವಿಜಯ ವಿಠಲ ಕರುಣಿ.